Samyukta Karnataka ಪತ್ರಿಕೆ ದೊಡ್ಡ ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಪತ್ರಿಕೆ. LOKA SHIKSHANA TRUST ಸಂಸ್ಥೆ SAMYUKTA KARNATAKA, ಕರ್ಮವೀರ, ಕಸ್ತೂರಿ ಇದರ ಮೂಲಕ ಕನ್ನಡ ನಾಡು ನುಡಿಯ ಸಂರಕ್ಷಣೆಯಲ್ಲಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದೆ.
ಇಡೀ ದೇಶದಲ್ಲಿ ಒಂದು ಟ್ರಸ್ಟ್ ನಡೆಸುವಂಥ ಪತ್ರಿಕೆಗಳು ಎರಡು ಅಂತ ಕೇಳಿದ್ದೇನೆ. ಅದರಲ್ಲಿ LOKA SHIKSHANA TRUST ಕೂಡ ಒಂದು.
ಈ ಸಂಸ್ಥೆ ಪತ್ರಿಕೋದ್ಯಮದಲ್ಲೇ ಅಲ್ಲದೆ ಬೇರೆ ಬೇರೆ ಸಾಮಾಜಿಕ ಕೆಲಸದಲ್ಲೂ ಸಹ ತನ್ನನ್ನು ತೊಡಗಿಸಿಕೊಂಡಿದೆ. ತನ್ನ ಸಾಮಾಜಿಕ ಕಾರ್ಯದ ಒಂದು ಅಂಗವಾಗಿ ಈಗ ಆಗಸ್ಟ್ 23, 24, 25ರಂದು ಹುಬ್ಬಳ್ಳಿಯ ಸ್ಟೆಲ್ಲಾರ್ ಮಾಲ್ನಲ್ಲಿ
ಆರೋಗ್ಯ ಹಬ್ಬವನ್ನು ಹಾಕೊಂಡಿದ್ದಾರೆ. ಆರೋಗ್ಯ ಹಬ್ಬ ಹಾಸ್ಪಿಟಲ್ಗಳು ಮಾಡಬಹುದಾದದ್ದು, ಸರ್ಕಾರ ಮಾಡುವಂಥದ್ದು. ಆದರೆ ಒಂದು ಪ್ರಕಟಣಾ ಮಾಧ್ಯಮ ಆಗಿರುವಂಥ LOKA SHIKSHANA TRUST ಅದನ್ನು ಜವಾಬ್ದಾರಿ ತಗೊಂಡು ಆರೋಗ್ಯ ಹಬ್ಬವನ್ನು ಮಾಡ್ತಿರೋದು ಅತ್ಯಂತ ಸ್ತುತ್ಯರ್ಹವಾದಂಥ, ಅಭಿನಂದನೀಯವಾದಂಥ ಕಾರ್ಯ ಆಗಿದೆ.
ಅನೇಕ ಬಡವರಿಗೆ ಈ ಆರೋಗ್ಯದ ಕೆಲವು ಅನುಕೂಲತೆಗಳು ಲಭ್ಯ ಇರೋದಿಲ್ಲ. ಆ ದೃಷ್ಟಿಯಲ್ಲಿ ನಮ್ಮ ಜನರಿಗೆ ನುರಿತ ವೈದ್ಯರಿಂದ ಅವರಿಗೆ ಆರೋಗ್ಯದ ಬಗ್ಗೆ ಸಂದೇಶಗಳನ್ನು ಮತ್ತು ಎಲ್ಲ ಒಂದು ತಪಾಸಣೆ ಬೇರೆ ಬೇರೆ ವಿಭಾಗದಲ್ಲಿ ಉಚಿತವಾಗಿ ತಪಾಸಣೆ ಮಾಡಿಕೊಳ್ಳಲು ಅನುಕೂಲವಾಗಲಿ ಅಂತ ಹೇಳಿ ಒಂದು ಬೃಹತ್ ಆರೋಗ್ಯ ಹಬ್ಬವನ್ನು ಹುಬ್ಬಳ್ಳಿಯಲ್ಲಿ ಏರ್ಪಡಿಸಲಾಗಿದೆ.
ಒಂದು 25-30 ಸ್ಟಾಲ್ಗಳನ್ನು ಹಾಕಿಸಿದ್ದಾರೆ. ಆ ಸ್ಟಾಲ್ಗಳಲ್ಲಿ ಅಲೋಪತಿ ಇದೆ, ಆಯುರ್ವೇದ ಇದೆ, ಯುನಾನಿ ಇದೆ, ಬೇರೆ ಬೇರೆ ವಿಧಾನಗಳೆಲ್ಲ ಇದ್ದಾವೆ. ಅಲ್ಲಿ ಪರಿಣಿತರಿರ್ತಾರೆ, ಉಚಿತವಾದಂಥ ತಪಾಸಣೆಗಳನ್ನು ಮಾಡ್ತಾರೆ, ಏನ್ ಬೇಕಾದ ಮಾರ್ಗದರ್ಶನ ಮಾಡ್ತಾರೆ. ಈ ಮಾರ್ಗದರ್ಶನ ಉಚಿತವಾಗಿ ಮಾಡುವಂತಹ ಕಾರ್ಯಕ್ರಮವನ್ನ LOKA SHIKSHANA TRUST ಹಾಕೊಂಡಿರುವುದು ತುಂಬಾ ಸಂತೋಷ ಬಂದಿದೆ.
ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನು ಎಲ್ಲ ನಮ್ಮ ಮಹಾಜನತೆ, ಸಂಯುಕ್ತ ಲೋಕಶಿಕ್ಷಣ ಸಂಸ್ಥೆ ಅಭಿಮಾನಿಗಳು ಮತ್ತು ಎಲ್ಲ ಸಾರ್ವಜನಿಕರು,
ತಾವು ಬನ್ನಿ, ಆರೋಗ್ಯ ಪರೀಕ್ಷೆ ಮಾಡಿಕೊಳ್ಳಿ. ಒಂದು ಪತ್ರಿಕಾ ಮಾಧ್ಯಮದ ಸಂಸ್ಥೆ ಮಾಡುವಂಥ ಕೆಲಸವನ್ನ ತಾವು ಉತ್ತೇಜನ ಕೊಟ್ಟರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮಾಡಬಹುದು ಅನ್ನೋ ನಂಬಿಕೆ ನಮಗಿದೆ. ತಮ್ಮೆಲ್ಲರ ಸಹಕಾರವನ್ನ ನಾನು ಅಪೇಕ್ಷೆ ಮಾಡ್ತಾ ಇದ್ದೀನಿ.
ಹಾಗಾಗಿ ಎಲ್ಲ ಜನರು ಸಹ ಈ ಒಂದು ಕಾರ್ಯಕ್ರಮದ ಉಪಯೋಗ ಪಡೆದುಕೊಳ್ಳಿ ಅಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೀನಿ.